ನೀವು 14 ದಿನ ಇಂಟರ್ನೆಟ್ ಬಿಟ್ಟರೆ ಏನಾಗುತ್ತೆ ಗೊತ್ತಾ? ಇತ್ತೀಚೆಗಷ್ಟೇ PNS nexus ಎಂಬ ಕಂಪನಿಯವರು ಒಂದು ರಿಸರ್ಚ್ ಮಾಡ್ತಾರೆ. ಈ ಸ್ಟಡಿಯಲ್ಲಿ 467 ಜನರಿಗೆ 14 ದಿನ ಸಂಪೂರ್ಣವಾಗಿ ಆಫ್ಲೈನಲ್ಲಿರುವಂತೆ ಹೇಳ್ತಾರೆ. ಅಂದರೆ ಇನ್‌ಸ್ಟಾಗ್ರಾಮ್, ಯೂಟ್ಯೂಬ್ ಅಥವಾ ಯಾವುದೇ ನ್ಯೂಸ್ ಅಪ್ಡೇಟ್ಸ್ ಇರುವುದಿಲ್ಲ. ಇದಕ್ಕೆ ಸಿಕ್ಕ ರಿಸಲ್ಟ್ ಏನು ಗೊತ್ತಾ? ಅವರ ಮಾನಸಿಕ ಆರೋಗ್ಯ 68% ಹೆಚ್ಚಿತು. ಇದು ಸಾವಿರಾರು ರೂಪಾಯಿ ಖರ್ಚಾಗೋ ಆಂಟಿ ಡಿಪ್ರೆಷನ್ ಔಷಧಿಗಳಿಗಿಂತಲೂ ಡಬಲ್ ಎಫೆಕ್ಟ್. ಇಷ್ಟೇ ಅಲ್ಲ, ಒಟ್ಟಾರೆ ವೆಲ್ ಬೀಯಿಂಗ್ ಅಂದರೆ ದಿನನಿತ್ಯದ ಸಂತೋಷ, ಶಾಂತಿ, ಪಾಸಿಟಿವಿಟಿ 50% ಹೆಚ್ಚಾಯಿತು. ಆದರೆ ಇದಕ್ಕಿಂತ ದೊಡ್ಡ ಸರ್ಪ್ರೈಸ್ ಏನು ಗೊತ್ತಾ? ಕೇವಲ 2 ವಾರ ಆಫ್ಲೈನ್ ಇದ್ದ ಮಾತ್ರಕ್ಕೆ ಅವರ ಕಾಗ್ನಿಟಿವ್ ಏಜಿಂಗ್ ಅಂದರೆ ಮೆದುಳಿನ 10 ವರ್ಷ ಹಳೆತನ ಹಿಂದುಳಿಯಿತು. ಫೋಕಸ್, ಅಟೆನ್ಷನ್ ಸ್ಪ್ಯಾನ್ ಮಾತ್ರವೇ 26% ಹೆಚ್ಚಾಯಿತು. ಇಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ಫೋನ್ ಬಿಡೋಕೆ ಹೇಳಿದರು, ಆದರೆ ಟೆಕ್ಸ್ಟ್, ಕಾಲ್ ಮಾಡ್ಬೋದಿತ್ತು, ಇಂಟರ್ನೆಟ್ ಮಾತ್ರ ಇಲ್ಲ ಅಷ್ಟೇ. ಆದ್ದರಿಂದ ಜನರು ಸ್ವಾಭಾವಿಕವಾಗಿ ಪುಸ್ತಕ ಓದೋದು, ಜರ್ನಲಿಂಗ್, ಎಕ್ಸಸೈಸ್ ಕಡೆ ಹೋಗಿದ್ರು. ಆದರೆ ಇಷ್ಟೊಂದು ಲಾಭ ಇದ್ರೂ ಕೂಡ ಕೇವಲ 26% ಜನ ಮಾತ್ರ ಸ್ಟಡಿ ಮುಗಿಸಲು ಸಾಧ್ಯವಾಯಿತು. ಇದರಿಂದ ಸೋಷಿಯಲ್ ಮೀಡಿಯಾ ಅಡಿಕ್ಷನ್ ಎಷ್ಟು ಡೀಪ್ ಅಂತ ಅರ್ಥ ಆಗುತ್ತೆ. ನೀವು ಇಂಟರ್ನೆಟ್ 2 ವಾರ ಬಿಡ್ತೀರಾ? ಕಮೆಂಟ್ನಲ್ಲಿ ತಿಳಿಸಿ.